ಆರೋಗ್ಯವಂತ ಸಮಾಜಕ್ಕೆ ವೈದ್ಯರ ಕೊಡುಗೆ ಅಪಾರವಾಗಿದೆ. ಅಂತಹ ವೈದ್ಯರ ದಿನಾಚರಣೆ ಅರ್ಥಪೂರ್ಣವಾಗಿ ಆಚರಿಸಬೇಕೆಂದು ಫಿನಿಕ್ಸ್ ಇಂಟರ್ ನ್ಯಾಷನಲ್ ಶಿಕ್ಷಣ ಸಂಸ್ಥೆಯ ಉಪಾಧ್ಯಕ್ಷ ನರಹರಿ ಕಟ್ಟಿ ಹೇಳಿದರು. ಹಾವೇರಿ ಜಿಲ್ಲೆಯ ಶಿಗ್ಗಾವಿ ಪಟ್ಟಣದ ಫಿನಿಕ್ಸ್ ಇಂಟರ್ ನ್ಯಾಷನಲ್ ಶಿಕ್ಷಣ ಸಂಸ್ಥೆಯಲ್ಲಿ ವೈದ್ಯರ ದಿನಾಚರಣೆಯ ಪ್ರಯುಕ್ತ ಹಮ್ಮಿಕೊಂಡಿದ್ದ ವೈದ್ಯರಿಗೆ ಸನ್ಮಾನ ಕಾರ್ಯಕ್ರಮದಲ್ಲಿ ಪ್ರಾಸ್ತಾವಿಕವಾಗಿ ಮಾತನಾಡಿದ ಅವರು, ಕೊರೋನಾ ವೇಳೆಯಲ್ಲಿ ದೇಶ ಕಾಯುವ ಯೋಧರಂತೆ ಕರ್ತವ್ಯ ನಿರ್ವಹಿಸಿದವರು ವೈದ್ಯರು ಎಂದು ಹೆಮ್ಮೆ ವ್ಯಕ್ತಪಡಿಸಿದರು.
ವೈದ್ಯ ಲೋಕ ಕೊರೋನಾ ಮಹಾಮಾರಿ ಎನ್ನುವಂತಹ ಶತ್ರುವಿನೊಂದಿಗೆ ವೈದ್ಯ ಲೋಕ ಹೋರಾಟ ಮಾಡಿತ್ತು ಅಂತಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಅವತ್ತಿನ ದಿನ ಅನೇಕ ಸಾವು ನೋವುಗಳಾಗಿರ್ಬಹುದು, ಒಂದು ಆಕ್ಸಿಜನ್ ಸಿಲಿಂಡರ್ ಸಿಗಲಾರ್ದಂತಹ ಒಂದು ಸುವ್ಯವಸ್ಥೆ ಆಗಿರಬಹುದು, ಅಂತಹ ಎಲ್ಲ ಒಂದು ಚಾಲೆಂಜಸ್ ಗಳನ್ನ ಎದುರಿಸ್ಕೊಂಡು ಬಂದು ಇಡೀ ವಿಶ್ವದಲ್ಲಿಯೇ ಅತ್ಯಂತ ಕಡಿಮೆ ಸಾವುಗಳಾಗಿರ್ತಕ್ಕಂಥ ದೇಶ ಯಾವುದಾದ್ರೂ ಇತ್ತಂತಂದ್ರೆ ಅದು ನಮ್ಮ ಹೆಮ್ಮೆಯ ಭಾರತ ದೇಶ ಎನ್ನುವಂತಹ ಮಾತನ್ನ ನಾವು ಇವತ್ತಿನ ದಿನ ನೆನಪಿಡಬೇಕನ್ನುವಂತಹ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಾವಂತರೂ ಹನುಮಂತಪ್ಪ ಸರ್ ಆಗಿರ್ಬೋದು, ಅನೇಕ ಡಾಕ್ಟರ್ ನಾವು ಕೊರೋನಾ ಸೆಂಟರ್ ಮಾಡಿದಾಗ ಅನೇಕ ರೀತಿಯ ಕಷ್ಟ ಕಾರ್ಪಣ್ಯಗಳನ್ನು ನಾವು ಹನುಮಂತಪ್ಪ.
ಇದೇ ವೇಳೆ ನಿವೃತ್ತ ವೈದ್ಯ ಡಾಕ್ಟರ್ ಹನುಮಂತಪ್ಪ ಪಿಎಚ್ ಸನ್ಮಾನ ಸ್ವೀಕರಿಸಿ ಮಾತನಾಡಿ, ಶಿಗ್ಗಾವಿಗೆ ಬಂದು 19 ವರ್ಷವಾಗಿದೆ. ಶಿಗ್ಗಾವಿಯಲ್ಲಿ ಸರಕಾರಿ ವೈದ್ಯರು ಮತ್ತು ಖಾಸಗಿ ವೈದ್ಯರು ಎಂಬ ಭೇದ ಭಾವ ನಮ್ಮಲ್ಲಿ ಇಲ್ಲ. ನಾವು ಮಾಡುವ ವೈದ್ಯಕೀಯ ಸೇವೆ ಜೀವವನ್ನು ಉಳಿಸುವುದಾಗಿದೆ. ತಾಲೂಕಿನ ಎಲ್ಲರ ಸಲಹೆ ಸಹಕಾರದಿಂದ ಇಷ್ಟು ಜನಮನ್ನಣೆಯ ವೈದ್ಯ ಸೇವೆ ಮಾಡಲು ನನಗೆ ಅವಕಾಶ ಸಿಕ್ಕಿದ್ದು ನನ್ನ ಸೌಭಾಗ್ಯ ಎಂದರು.
ನೀನು ಪೇಷಂಟ್ಗೆ ಇವೆಲ್ಲ ಬೇಕು ಅಂತ ಹೇಳ್ತಿದ್ಯಾ, ಮುಖ್ಯವಾದನ್ನೇ ಮರ್ತಿದ್ಯಾ ನೀನು. ಒಬ್ಬ ಡಾಕ್ಟರ್ಗೆ ಪೇಷಂಟ್ ಟ್ರೀಟ್ ಮಾಡಕ್ ಬೇಕಾಗಿರೋದು ನೀನು ಅವನ ಜೊತೆ ಹೇಗೆ ನಡ್ಕೋಬೇಕು ಅಂತಂದ್ರೆ, ಡಾಕ್ಟರ್ ನನ್ನನ್ನು ಕಾಳಜಿ ಮಾಡ್ತಾ ಇದ್ರೆ ಅನ್ನಂಗೆ ನೀನು ನಡ್ಕೋಬೇಕು ಅವನ ಹತ್ರ. You are showing concern to him. ಆ ಥರ ಡಾಕ್ಟರ್ ನನ್ನ ಕಾಳಜಿ ಮಾಡಿ ನೋಡ್ತಾರೆ ಅನ್ನೋ ಫೀಲಿಂಗ್ ಅವನಿಗೆ ಬಂತಂದ್ರೆ ನಿನ್ ಕಾಟನ್ನು ಬೇಡ, ನಿನ್ ಇಂಜೆಕ್ಷನ್ನು ಬೇಡ, ನಿನ್ ಗುಳಿಗೆನೂ ಬೇಡ, ಅವಿಲ್ಲೇ ಆದ್ರೂ ನಡೀತದೆ. ಇದು ನಿನ್ ಮುಖ್ಯವಾಗಿ ನಿನ್ಗೆ ಬೇಕು, ಅದನ್ನೇ ಬಿಟ್ಟಿದ್ಯಾ ನೀನು. ಇನ್ ಮುಂದೆ ಅದನ್ನ ನೀನು ಮಾಡ್ಕೊಂಡು ಹೋಗು ವೈದ್ಯ ವೃತ್ತಿನಲ್ಲಿ, ಅದು ಬಹಳ ಅನುಕೂಲ. We should show a concern. ಪೇಷಂಟಿಗೆ ಅನ್ಸ್ಬೇಕು, ಡಾಕ್ಟರ್ ನನ್ನ ಕಾಳಜಿ ಮಾಡ್ತಾ ಇದ್ರೆ ನನಗೆ ಒಳ್ಳೇದ್ ಮಾಡ್ತಾರೆ ಅನ್ನೋ ಭಾವನೆ ಬರೋ ಥರ ನಡ್ಕೊಳ್ಳೋದು ವೈದ್ಯರಿಗೆ ಬಹಳ ಮುಖ್ಯ ಆಗ್ತದೆ. ಸೊ ನಾನು ಅದನ್ನ ಆದಷ್ಟು ಫಾಲೋ ಮಾಡ್ತಾನೆ ಬಂದೆ. ಹಾಗಾಗಿ ನನಗೆಲ್ಲ ಒಂದ್ ಕಡೆ ಡಾಕ್ಟರ್ ಚೆನ್ನಾಗಿ ಕೆಲಸ ಮಾಡ್ಯಾರ ಅಂತಂದ್ರೆ ಅದು ನೆನಪಾಗ್ತದೆ, ಅದನ್ನ ನೆನಪಿಸ್ಕೋತೀನಿ ನಾನು. ಹಾಗಾಗಿ ವೈದ್ಯನಾಗಿ.
ಇನ್ನು ಕಾರ್ಯಕ್ರಮದಲ್ಲಿ ವೈದ್ಯರ ದಿನಾಚರಣೆ ಪ್ರಯುಕ್ತ ತಾಲೂಕಿನ ವಿವಿಧ ವೈದ್ಯರುಗಳನ್ನು ಫಿನಿಕ್ಸ್ ಇಂಟರ್ ನ್ಯಾಷನಲ್ ಶಿಕ್ಷಣ ಸಂಸ್ಥೆಯ ವತಿಯಿಂದ ಸನ್ಮಾನ ಮಾಡಲಾಯಿತು. ಇನ್ನು ಈ ಸಂದರ್ಭದಲ್ಲಿ ಸಂಸ್ಥೆಯ ಅಧ್ಯಕ್ಷ ಡಾಕ್ಟರ್ ಎಂಎಂ ತಿರ್ಲಾಪುರ್, ಕಾರ್ಯದರ್ಶಿ ಡಾಕ್ಟರ್ ರಾಣಿ ಎಂ ತಿರ್ಲಾಪುರ್, ನಿರ್ದೇಶಕಿ ಲಕ್ಷ್ಮೀಬಾಯಿ ಕಟ್ಟಿ, ವೈದ್ಯರ ಸಂಘದ ಅಧ್ಯಕ್ಷ ಪ್ರಶಾಂತ್ ಕೋಳೆ, ಹಿರಿಯ ವೈದ್ಯರಾದ ಡಾಕ್ಟರ್ ಪ್ರಭು ಪಾಟೀಲ್ ಸೇರಿದಂತೆ ವೈದ್ಯರು, ಶಿಕ್ಷಕರು, ಸಿಬ್ಬಂದಿಗಳು, ವಿದ್ಯಾರ್ಥಿಗಳು ಇದ್ದರು. Suresh Eligar, 9 live news, Shiggavi.